ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಚಿನ್ನು. ಇವತ್ತಿನ ವ್ಲಾಗ್ ಏನು ಎಂತ ಅಂತ ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆಲ್ಲ ತಮ್ಮೇಲೆ ನೋಡಿದ್ದೆ ನಿಮಗೆ ಗೊತ್ತಿರತ್ತೆ ಅನ್ಕೋತೀನಿ. ಈ ದೇವಸ್ಥಾನ ಉದ್ದಾಂಜನೇಯ ಅಂತ ಹೆಸರಿದೆ. ಈ ದೇವಸ್ಥಾನ ಎಲ್ಲಿದೆ ಏನು ಪ್ರತಿಯೊಂದು ನಾನು ಹೇಳ್ತಾ ಬರ್ತೇನೆ. ಸೊ ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸೊ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಆಗಿ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ದೇವಸ್ಥಾನ ಎಲ್ಲಿದೆ ಏನು ಅಂತ ಎಲ್ಲ ಹೇಳ್ತಾ ಹೋಗ್ತೇನೆ. ಈ ದೇವಸ್ಥಾನ ಉದ್ದಾಂಜನೇಯ ಅಂತ ಹೆಸರು. ಈ ದೇವಸ್ಥಾನ ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಗಂಗೂರು ಎಂಬ ಹಳ್ಳಿಯಲ್ಲಿ ನೆಲೆಸಿದೆ ಈ ದೇವಸ್ಥಾನ. ಇದು ಈ ದೇವಸ್ಥಾನ ಬಂದು ತುಂಬ ಪ್ರಸಿದ್ಧವಾಗಿರುವ ದೇವಸ್ಥಾನ. ಸೊ ಹೋಗ್ತಾ ನೀವು ನೋಡಿದ್ರಲ್ಲ ಆರ್ಚು, ಅದು ದ್ವಾರ ಬಾಗಿಲು ಅಂತ ಹೇಳ್ತಾರಲ್ಲ, ಸೊ ದೇವಸ್ಥಾನಕ್ಕೆ ದ್ವಾರ ಬಾಗಿಲಾಗಿರತ್ತೆ. ಇದು ಈಗ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಇದು ತುಂಬ ನ್ಯೂಸ್ ಚಾನಲಲ್ಲಿ ಎಲ್ಲ ಬರ್ತಾಯಿತ್ತು. ಬೇರೆ ಈ ದೇವಸ್ಥಾನದ್ದು ಒಂದು ಎಂಥ ಪ್ರಸಿದ್ಧ ದೇವಸ್ಥಾನ ಅಂತ ಸೊ ಎಲ್ಲ ಚಾನಲಲ್ಲೂ ಬಂದಿದೆ. ಸೊ ನಿಮಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ಈ ದೇವಸ್ಥಾನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಇದು ದೇವರು ಬೆಟ್ಟ, ಇದು ಒಂದು ಬೆಟ್ಟ. ಆ ಬೆಟ್ಟದಲ್ಲಿ ಆಂಜನೇಯ ಶಿಲೆ ಆರಡಿ ಅಷ್ಟೇ ಇತ್ತು. ಆ ಬೆಟ್ಟನೇ ಈಗ ಬೆಳೀತಾ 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 ಬರ್ತಾ ಇದೆ. ಈಗ ಲೆವೆನ್ ಪಾಯಿಂಟ್ ಏನೋ ಇದೆ ಹೈಟು. ಸೊ ನಾನು ಏಯ್ಟ್ ಇಯರ್ಸಿಂದ ನಾನು ನೋಡ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಆದರೆ ಆ ದೇವಸ್ಥಾನ ಬೆಳೆದಿರೋದು ನಮಗೆ ಕಣ್ಣಾರೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನ ನೀವು ನೋಡಬೇಕು ಅಂದರೆ ಖಂಡಿತ ನಮ್ಮ ಗಂಗೂರು ಎಂಬ ಊರಿಗೆ ಬಂದರೆ ನೀವು ಈ ದೇವಸ್ಥಾನನ ಭೇಟಿ ಮಾಡ್ಬೋದು, ಈ ದೇವಸ್ಥಾನದ ಒಂದು ಆಶೀರ್ವಾದ ತಗೋಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒನ್ ಟೈಮ್ ವಿಸಿಟ್ ಮಾಡಿ. ತುಂಬ ಪ್ರಸಿದ್ಧವಾಗಿರುವ ದೇವಸ್ಥಾನ ಇದು. ಅದೇ ಎಂಥ ಬಂಡೆ ಅಂತ ಹೇಳ್ತಾರಲ್ಲ, ಸೊ ಅಲ್ಲಲ್ಲಿ ಯಾಕೆ ಕಾಯಿನ್ ಸ್ಟಿಕ್ ಮಾಡಿದ್ದಾರೆ ಅಂದರೆ, ಆ ಕಾಯಿನ್ ಅಲ್ಲಿ ಸ್ಟಿಕ್ ಮಾಡಿ ಅದು ಬಿ ಕೆಳಗೆ ಬೀಳದೇ ಇದ್ದರೆ ನಾವು ಅಂದ್ಕೊಂಡಿರೋದನ್ನೇ ನಡೆಯುತ್ತೆ ಅಂತ ಆಲ್ಮೋಸ್ಟ್ ಎಲ್ಲರೂ ಅದನ್ನು ನಂಬಿ ಎಲ್ಲರೂ ಅಲ್ಲಿ ಸ್ಟಿಕ್ ಮಾಡ್ತಾರೆ ಕಾಯಿನ್ಸನ್ನು. ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಪೂಜೆ ಬಂದು ತುಂಬ ಶ್ರೇಷ್ಠವಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ಶ್ರೇಷ್ಠವಾಗಿರುತ್ತೆ ಪೂಜೆ. ಜನ ಅಂದರೆ ಭಯಂಕರ ಜನ ಇರ್ತಾರೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ. ಇಲ್ಲಿ ಈ ದೇವಸ್ಥಾನದಲ್ಲಿ ವರ್ಷದಲ್ಲಿ ಒಂದು ವರ್ಷಕ್ಕೆ ನಾಲ್ಕು ದಿನ ಬಿಡದೆ ಕಂಟಿನ್ಯೂಸ್ ಆಗಿ ಜಾತ್ರೋತ್ಸವ ನಡೆಯುತ್ತೆ. ಅದೇ ಗಂಗೂರು ಉದ್ದಾಂಜನೇಯ ಜಾತ್ರೋತ್ಸವ ಅಂತ. ಊರಲ್ಲಿರೋರೆಲ್ಲ ಆ ನಾಲ್ಕು ದಿನ ತುಂಬ ಖುಷಿಯಾಗಿ ಜಾತ್ರೆನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪ್ರತಿಯೊಂದು ಹೋಮಗಳು ಎಲ್ಲನೂ ನಡೆಯುತ್ತೆ. ಮತ್ತು ಈ ದೇವಸ್ಥಾನಕ್ಕೆ ಬಸ್ ಫೆಸಿಲಿಟೀಸ್ ಇರೋದಿಲ್ಲ.
ಎಂತ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅಮಾವಾಸ್ಯೆಯಲ್ಲಿ ಫುಲ್ ಡೇ ಟೆನ್ ಹತ್ತತ್ತು ನಿಮಿಷಕ್ಕೂ ಒಂದೊಂದು ಬಸ್ ಫೆಸಿಲಿಟೀಸ್ ಇದೆ. ಅಮಾವಾಸ್ಯೆಗೂ ಹುಣ್ಣಿಮೆಗೂ ಮಾತ್ರ ನಿಮಗೆ ಬಸ್ ಫೆಸಿಲಿಟೀಸ್ ಇರುತ್ತೆ. ನಾರ್ಮಲ್ ಡೇಸಲ್ಲಿ ಸೊ ಬಸ್ ಫೆಸಿಲಿಟೀಸ್ ಇರಲ್ಲ, ನೀವು ನಿಮ್ಮದೇ ಆದ ಒಂದು ವೆಹಿಕಲ್ನ ಮಾಡಿಕೊಂಡು ಬರಬೇಕು. ತುಂಬ ಚೆನ್ನಾಗಿದೆ, ಒನ್ ಟೈಮ್ ವಿಸಿಟ್ ಮಾಡಿ. ನಾನು ಫುಲ್ಲಾಗಿ ನಿಮಗೆ ದೇವಸ್ಥಾನದ ಬಗ್ಗೆ ಆಯಿತು, ತೋರಿಸ್ಕೊಡೋದಾಯಿತು, ಫುಲ್ಲಾಗಿ ತೋರಿಸ್ಕೊಡ್ತೇನೆ. ಸೊ ರೌಂಡ್ ಫುಲ್ಲು ಮಧ್ಯದಲ್ಲಿ ದೇವರಿದ್ದಾರೆ. ಫುಲ್ಲು ರೌಂಡ್ ನಾವು ಮೂರು ರೌಂಡ್ ಹಾಕು ಬಂದ್ವಿ ಅಲ್ಲ, ಸೊ ಆ ರೌಂಡಲ್ಲಿರುವ ಎಲ್ಲ ದೇವಸ್ಥಾನದ ಒಂದು ಇದನ್ನು ತೋರಿಸಿದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದು ಟೈಮ್ ವಿಸಿಟ್ ಮಾಡಿದ್ರೆ ನೀವು ನಾನು ಹೇಳಿದ್ದು ನಿಜ ಅಂತ ನೀವೇ ನಂಬ್ತೀರ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಇದು ನೋಡಿ, ಅಲ್ಲಿ ಆ ಬಂಡೆ ಕಲ್ಲೇ ನಾನು ಹೇಳಿದ್ದು. ಆ ಬಂಡೆ ಕಲ್ಲು ಎಷ್ಟು ಕೆಳಗಿತ್ತು ಗೊತ್ತಾ, ಈಗ ಹೋಗ್ತಾ ಹೋಗ್ತಾ ಅದು ಎಷ್ಟು ಹೈಟ್ ಆಗ್ತಿದೆ ಅಂತ ನಿಮಗೆ ಖಂಡಿತ ಗೊತ್ತಾಗತ್ತೆ. ಮತ್ತು ಇಲ್ಲಿ ಈ ದೇವರಿದಲ್ಲ, ಸೊ ಎನಿ ಟೈಮ್ ಇಲ್ಲಿ ಪೂಜೆ ನಡೀತಾನೆ ಇರುತ್ತೆ. ಆದರೆ ನಾನು ಹೋಗಿದ್ದು ಸ್ಯಾಟರ್ಡೆ ಆಗಿತ್ತು. ಸೊ ಸ್ಯಾಟರ್ಡೆ ಜನ ಅಲ್ಲಿ ಬಸ್ ಫೆಸಿಲಿಟೀಸ್ ಇಲ್ಲದೇ ಇರೋ ಒಂದು ರೀಸನಿಗೆ ಜನ ಅಷ್ಟಾಗಿ ಇಲ್ಲ, ನಾವು ಮಾತ್ರ ಹೋಗಿದ್ವಿ. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹೋದರೆ ತುಂಬ ಒಳ್ಳೆಯದು. ಮತ್ತು ಈ ಮದುವೆ ಆಗದೆ ಇರೋರಿಗೆ, ಮಕ್ಕಳಾಗದೆ ಇರೋರಿಗೆ, ಮಾತು ಬರದೇ ಇರೋರಿಗೆ ಈ ಥರ ಎಲ್ಲ ಬೇಡ್ಕೋತಾರೆ ಅಲ್ಲಿ ಬಂದು. ಅದು ಖಂಡಿತ ಆಗಿದೆ, ಎಷ್ಟೋ ಜನಕ್ಕೆ ಆಗಿದೆ. ಆ ದೇವಸ್ಥಾನಕ್ಕೆ ಹೋಗಿ ಖಂಡಿತ ಬೇಡ್ಕೊಂಡ್ರೆ ಕೆಲಸ ನೆರವೇರಿದೆ ಅಂತ ಎಲ್ಲರೂ ನಂಬ್ತಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ನಿಮಗೂ ಅದೇ ಥರ ಏನಾದ್ರು ಒಂದು ಸಣ್ಣ ಪುಟ್ಟ ಕಷ್ಟ ಏನಾದ್ರು ಇತ್ತು ಅಂದರೆ ಖಂಡಿತ ಬನ್ನಿ, ಆ ದೇವ್ರಿಗೆ ವಿಸಿಟ್ ಮಾಡಿ ಬೇಡ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಓಕೆನಾ? ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಸೊ ಇಲ್ಲಿಂದಲೇ ನಿಮಗೂ ಆಶೀರ್ವಾದ, ಎಲ್ಲರಿಗೂ ಆಶೀರ್ವಾದ ಮಾಡಲಿ ಭಗವಂತ ಅಂತ ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ. ಸೊ ಮತ್ತು ಊಟ ಇಲ್ಲಿ ಎನಿ ಟೈಮ್ ಊಟ ಇರುತ್ತೆ. ಸೊ ಊಟದ ಹಾಲಿಗೆ ಬಂದಿರೋದು ಇದು. ಸೊ ಎನಿ ಟೈಮ್, ಈಗಾದರೂ ಒಂದು ಕಡೆ ಎಲ್ಲ ಒಂದು ಕಡೆ ಮಾರ್ನಿಂಗ್ ಟೈಮಲ್ಲಿ ಹೋದ್ರೂ ಊಟ ಇರಲ್ಲ ಅಂತೇಳಿ, ಇಲ್ಲಿ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಯಿತು ಅಂದರೆ ಊಟ, ಸೊ ನೈಟ್ವರೆಗೂ ಕಂಟಿನ್ಯೂಸ್ ಆಗಿ ಊಟ ನಿಮಗೆ ದೇವ್ರ ಪ್ರಸಾದ ಸಿಕ್ಕೇ ಸಿಗತ್ತೆ. ಎಲ್ಲ ವೆರೈಟೀಸು ಇರುತ್ತೆ, ಪಾಯಸ ಇರುತ್ತೆ, ರೈಸು, ಸಾಂಬಾರು, ಉಪ್ಪಿನಕಾಯಿ ಪಲ್ಯ ಎಲ್ಲನೂ ಮಾಡ್ತಾರೆ. ಸೊ ನಾವು ಹೋದಾಗ ಒನ್ ಒನ್ ಐಟಮ್ ಖಾಲಿಯಾಗಿತ್ತು ಅಂದರೆ ಮತ್ತೆ ನೆಕ್ಸ್ಟ್ ಮಾಡೋಕ್ಕೆ ಮಾಡಿ ತೊಗೊಬಂದು ಅಲ್ಲಿ ಇಡ್ತಾರೆ. ಅಷ್ಟೂ ಒಂದು ಎಂತ ಹೇಳೋದು, ಅದಕ್ಕೆ ಅಂತಲೇ ಅಷ್ಟು ಪ್ರಸಾದ ಯಾರಿಗೂ ಕಮ್ಮಿ ಆಗಬಾರ್ದು ಅಂತಲೇ ಮತ್ತೆ ಮತ್ತೆ ಹೋಗಿ ಮಾಡ್ತಾರೆ. ಸೊ ಊಟ ಮಾಡಬೇಕಾದ್ರೆ ಅಷ್ಟು ಚೆನ್ನಾಗಿತ್ತು. ಹೇಳ್ತಾರಲ್ಲ ದೇವ್ರ ಪ್ರಸಾದ ಅಮೃತಕ್ಕೆ ಸಮ ಅಂತ, ಸೊ ಅದು ಖಂಡಿತ ಸತ್ಯ. ಸೊ ನೀವು ಬನ್ನಿ, ಅಲ್ಲಿ ಊಟ ಮಾಡಿ, ನೀವೇ ಹೇಳ್ತೀರಾ ಹೇಗಿತ್ತು ಅಂತ. ಸೊ ನೋಡಿ, ಇದು ದೇವಸ್ಥಾನದ ಹೊರಗಡೆ ಬಂದೆ. ಸೊ ಊಟದ ಹಾಲಿಂದ ಇದು ದೇವಸ್ಥಾನ ನೋಡಿ, sri uddanjaneya swamy ದೇವಸ್ಥಾನ ಅಂತ. ಅಲ್ಲಿ ಗಂಗೂರು, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಅಂತ ಹಾಕಿದಲ್ಲ. ಸೊ ಹೊರಗಡೆ ನೋಡಿ ಎಲ್ಲ ವೆಹಿಕಲ್ ತಂದಿದ್ದಾರೆ. ಯಾಕೆ ಅಂದರೆ ಸೊ ಅಲ್ಲಿ ಬಸ್ ಫೆಸಿಲಿಟೀಸ್ ಇರಲ್ಲ ಅನ್ನೋ ಒಂದು ರೀಸನಿಗೆ. ಸೊ ಇದೇ ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಸೊ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ ಅನ್ಕೋತೀನಿ. ಟ್ರೈನ್ ಹೋಗ್ತಾಯಿತ್ತು, ಹಾಗೆ ಒಂದು ವಿಡಿಯೋ ಮಾಡಿದೆ. ಸೊ ಚೆನ್ನಾಗಿತ್ತು ನೋಡಿ, ಈವ್ನಿಂಗ್ ಎಷ್ಟು ಚೆನ್ನಾಗಿತ್ತಲ್ಲ. ನಾವು ಬರೋಷ್ಟೊತ್ತಿಗೆ ಲೇಟ್ ಆಯಿತು.